ಗೋ ಹೋಗು. ಕಮ್ ಬಾ. ಈಟ್ ತಿನ್ನು. ಡ್ರಿಂಕ್ ಕುಡಿಯುವುದು. ರೀಡ್ ಓದಿ. ರೈಟ್ ಬರೆಯಿರಿ. ಸ್ಪೀಕ್ ಮಾತನಾಡು. ಲಿಸನ್ ಕೇಳು. ಲುಕ್ ನೋಡು. ಥಿಂಕ್ ಯೋಚಿಸು. ನೋ ಗೊತ್ತು. ವಾಂಟ್ ಬೇಕು. ಲೈಕ್ ಇಷ್ಟ. ಲವ್ ಪ್ರೀತಿ. ರೈನ್ ಮಳೆ. ಸ್ನೋ ಹಿಮ. ವಿಂಡ್ ಗಾಳಿ. ಹಾಟ್ ಬಿಸಿ. ಕೋಲ್ಡ್ ತಂಪು. ಸ್ಮಾಲ್ ಚಿಕ್ಕ. ಲಾಂಗ್ ಉದ್ದ. ಶಾರ್ಟ್ ಕುಳ್ಳ. ಟಾಲ್ ಎತ್ತರ. ನ್ಯೂ ಹೊಸ. ಓಲ್ಡ್ ಹಳೆಯ. ಎಕ್ಸೈಟೆಡ್ ಉತ್ಸಾಹ. ಲಿಸನ್ ಕೇಳು. ವಾಚ್ ನೋಡು. ಸ್ವೀಪ್ ಗುಡಿಸು. ಫಿನಿಶ್ ಮುಗಿಸು. ಆಂಗ್ರಿ ಸಿಟ್ಟು. ಪ್ರಾಬ್ಲಮ್ ಸಮಸ್ಯೆ. ಫೈನ್ ಚೆನ್ನಾಗಿ. ಹಾನೆಸ್ಟ್ ಪ್ರಾಮಾಣಿಕ. ಹೈ ಹೆಚ್ಚು. ಎಲೆಕ್ಟ್ರಿಕ್ ವಿದ್ಯುತ್. ಹಾರರ್ ಭಯಾನಕ. ಎಫೆಕ್ಟ್ ಪರಿಣಾಮ. ಹೈಡ್ ಮರೆಮಾಡು. ಹಿಸ್ಟೋರಿ ಇತಿಹಾಸ. ಹರ್ ಅವಳು. ಹ್ಯೂಮನ್ ಮಾನವ. ಹೇಟ್ ದ್ವೇಷ ಮಾಡು. ಆಟಮ್ ಪರಮಾಣು.